ಮಹಾದೇವಿ ವಿಕ್ರಮಾದಿತ್ಯ ಎರಡೂರ ರಾಣಿ ಇದು ಕಾಂಚಿಯಲ್ಲಿರುವ ಕೈಲಾಸನಾಥ ದೇವಾಲಯದೊಂದಿಗೆ ಅನೇಕ ಸಾಮಾನ್ಯ ಲಕ್ಷಣಗಳನ್ನು ಹೊಂದಿದೆ ಪರ್ಸಿ ಬ್ರೌನ್ ಅವರನ್ನು ಉಲ್ಲೇಖಿಸಿ ಇಡೀ ವಿರೂಪಾಕ್ಷ ದೇವಾಲಯದ ನೋಟದಲ್ಲಿ ಒಂದು ದಿಟ್ಟ ಸೌಂದರ್ಯವಿದೆ ಇದು ಹೊರಭಾಗದಲ್ಲಿ ಉತ್ತಮವಾಗಿ ಕಂಡುಬರುತ್ತದೆ ಇದು ಕೇಂದ್ರ ರಚನೆಯನ್ನು ಮಾತ್ರವಲ್ಲದೆ ಮುಂಭಾಗದಲ್ಲಿ ಬೇರ್ಪಟ್ಟ ನಂದಿ ಮಂಟಪವನ್ನು ಒಳಗೊಂಡಿರುವುದರಿಂದ ಇದು ಸಮಗ್ರ ಯೋಜನೆಯಾಗಿದೆ ಮತ್ತು ಇದು ಸೂಕ್ತವಾದ ದ್ವಾರದಿಂದ ಪ್ರವೇಶಿಸಿದ ಗೋಡೆಯ ಆವರಣದೊಳಗೆ ಇದೆ ಮುಖ್ಯ ಕಟ್ಟಡವು ನೂರ ಇಪ್ಪತ್ತು ಅಡಿಗಳನ್ನು ಅಳೆಯುತ್ತದೆ ಅಲಂಕಾರಿಕ ವಿವರಗಳಲ್ಲಿ ವಾಸ್ತುಶಿಲ್ಪಿಯ ಆಸಕ್ತಿಯು ಅಚ್ಚುಗಳು ಪಿಲಾಸ್ಟರ್ಗಳು ಆವರಣಗಳು ಮತ್ತು ಕಾರ್ನಿಸ್ಗಳು ಮತ್ತು ರಂಧ್ರ ಕಿಟಕಿಯಲ್ಲಿ ಉತ್ತಮವಾಗಿ ಕಂಡುಬರುತ್ತದೆ ದೇವಾಲಯದ ಹೊರಭಾಗವು ಜೀವಗಾತ್ರದ ಪ್ರತಿಮೆಗಳನ್ನು ಇರಿಸಲಾಗಿರುವ ಗೂಡುಗಳನ್ನು ಒಳಗೊಂಡಿದೆ ದೇವಾಲಯವು ಚದರ ಶಿಖರವನ್ನು ಒಳಗೊಂಡಿದೆ ಪ್ರೆಸಿ ಬ್ರೌನ್ ಅವರ ಮಾತುಗಳಲ್ಲಿ ಸಂಕ್ಷಿಪ್ತವಾಗಿ ಹೇಳುವುದಾದರೆ ವಿರೂಪಾಕ್ಷ ದೇವಾಲಯವು ಹಿಂದಿನ ಕಾಲದ ಕಟ್ಟಡಗಳಲ್ಲಿ ಒಂದಾಗಿದೆ ಇದರಲ್ಲಿ ಅದನ್ನು ಕಲ್ಪಿಸಿಕೊಂಡ ಮತ್ತು ಅದನ್ನು ತಮ್ಮ ಕೈಗಳಿಂದ ಮಾಡಿದ ಪುರುಷರ ಆತ್ಮವು ಇನ್ನೂ ಇರುತ್ತದೆ ವರ್ಣಚಿತ್ರಗಳಲ್ಲಿ ಅಜಂತಾದ ಗುಹೆಯನ್ನು ಚಾಲುಕ್ಯರ ಕಾಲಕ್ಕೆ ಸೇರಿದೆ ಎಂದು ಗುರುತಿಸಲಾಗಿದೆ ಗಮನಾರ್ಹ ದೃಶ್ಯಗಳಲ್ಲಿ ಬುದ್ಧನ ಪ್ರಲೋಭನೆ ಮತ್ತು ಪರ್ಷಿಯನ್ ರಾಯಭಾರ ಕಚೇರಿಯನ್ನು ಉಲ್ಲೇಖಿಸಬಹುದು ಎರಡು ಮಲ್ಖೇಡದ ರಾಷ್ಟ್ರಕೂಟಗಳು ಕ್ರಿ ಶ ಏಳು ರಿಂದ ಕ್ರಿ ಶ ಒಂದು ಸಾವಿರ ರವರೆಗಿನ ಅವಧಿಯು ಪ್ರಾಚೀನ ಕರ್ನಾಟಕದ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸದಲ್ಲಿ ಒಂದು ಅದ್ಭುತ ಯುಗವಾಗಿದೆ ಈ ಅವಧಿಯಲ್ಲಿ ರಾಷ್ಟ್ರಕೂಟರು ರಂಗದಲ್ಲಿ ಪ್ರಾಬಲ್ಯ ಸಾಧಿಸಿದರು ಮತ್ತು ಭಾರತದ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸಕ್ಕೆ ಸಮೃದ್ಧ ಕೊಡುಗೆ ನೀಡಿದರು ರಾಷ್ಟ್ರಕೂಟರ ಪ್ರಾಮುಖ್ಯತೆಯ ಬಗ್ಗೆ ಎಸ್ ಶ್ರೀಕಾಂತ ಶಾಸ್ತ್ರಿ ಬರೆಯುತ್ತಾರೆ ಭಾರತೀಯ ಇತಿಹಾಸದಲ್ಲಿ ಕರ್ನಾಟಕವು ಇಡೀ ಭಾರತದ ಅದೃಷ್ಟವನ್ನು ಪ್ರಭಾವಿಸಿದ ಯಾವುದೇ ಅವಧಿ ಇದ್ದಿದ್ದರೆ ಅದು ಈ ಶತಮಾನಗಳಲ್ಲಿಯೇ ಆಗಿತ್ತು ಏಕೆಂದರೆ ದಕ್ಷಿಣದಲ್ಲಿ ಮೂರು ಶತಮಾನಗಳ ಕಾಲ ಪ್ರಬಲವಾಗಿದ್ದ ನಂತರದ ವಿಜಯನಗರ ಸಾಮ್ರಾಜ್ಯವು ಸಹ ಉತ್ತರ ಭಾರತದ ಮೇಲೆ ಯಾವುದೇ ಪ್ರಭಾವ ಬೀರಲಿಲ್ಲ ಕನೌಜ್ ನಗರದ ವೃತ್ತಾಕಾರದ ಇತಿಹಾಸಕ್ಕೆ ವ್ಯತಿರಿಕ್ತವಾಗಿ ಮಾನ್ಯಕ ಹೇತವು ನಿರಂತರ ಕೇಂದ್ರವಾಗಿತ್ತು ಕೇಪ್ ಕ್ಯಾಮೊರಿನ್ನಿಂದ ಉತ್ತರ ಪ್ರದೇಶದವರೆಗಿನ ವಿಶಾಲ ಸಾಮ್ರಾಜ್ಯದಷ್ಟೇ ಅಲ್ಲ ವಿಶೇಷವಾಗಿ ಅಮೋಘವರ್ಷ ನೃಪತುಂಗನ ಅಡಿಯಲ್ಲಿ ವಿಶಿಷ್ಟ ಸಾಹಿತ್ಯ ಕಲಾತ್ಮಕ ಮತ್ತು ಧಾರ್ಮಿಕ ಚಟುವಟಿಕೆಯ ಕೇಂದ್ರವಾಗಿತ್ತು ಎಂಬುದನ್ನು ಸಹ ಗಮನಿಸಬಹುದು ಪೂರ್ಣವಿರಾಮ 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 ರಾಷ್ಟ್ರಕೂಟ ರಾಜವಂಶವು ಸುಮಾರು ಎರಡು ಶತಮಾನಗಳ ಕಾಲದಂತಿದುರ್ಗ ಕೃಷ್ಣ ಐ ಗೋವಿಂದ ಮೂರು ಧ್ರುವ ಅಮೋಘವರ್ಷ ಕೃಷ್ಣ ಎರಡು ಇಂದ್ರ ಮೂರು ಮತ್ತು ಕೃಷ್ಣ ಮೂರೂರಂತಹ ಪ್ರಸಿದ್ಧ ಆಡಳಿತಗಾರರನ್ನು ಉತ್ಪಾದಿಸಿತು ಅವರ ಪ್ರಭಾವವನ್ನು ದಕ್ಷಿಣ ಭಾರತೀಯ ರಾಜವಂಶಗಳು ಮಾತ್ರವಲ್ಲದೆ ಪಾಲಾಗಳು ಮತ್ತು ಪ್ರತಿಹಾರರು ಇಬ್ಬರೂ ಒಪ್ಪಿಕೊಂಡರು ರಾಜಕೀಯ ಅಂಶದಿಂದ ರಾಷ್ಟ್ರಕೂಟ ಸಾಮ್ರಾಜ್ಯವು ಪ್ರಾಚೀನ ಡೆಕ್ಕನ್ ಇತಿಹಾಸದಲ್ಲಿ ಅತ್ಯಂತ ಅದ್ಭುತವಾದ ಪ್ರಸಂಗವಾಗಿದೆ ಹದಿನೆಂಟನೇ ಶತಮಾನದಲ್ಲಿ ಮರಾಠ ಪೇಶ್ವೆಗಳ ಯುಗದವರೆಗೆ ವಿಂಧ್ಯಾಪರ್ವತಗಳ ದಕ್ಷಿಣದಲ್ಲಿರುವ ಯಾವುದೇ ಶಕ್ತಿಯು ಉತ್ತರ ಭಾರತದ ಇತಿಹಾಸದಲ್ಲಿ ಅಂತಹ ಪ್ರಬಲ ಪಾತ್ರವನ್ನು ವಹಿಸಿರಲಿಲ್ಲ ರಾಜಕೀಯ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಸಂಸ್ಕೃತಿಯಲ್ಲೂ ಕರ್ನಾಟಕವು ಭಾರತದ ಮೇಲೆ ಶಂಕರರ ಅದ್ವೈತ ತತ್ವಶಾಸ್ತ್ರದ ಪ್ರಾಬಲ್ಯವನ್ನು ಬ್ರಹ್ಮನರ ಮತ್ತು ಜೈನರ ಸಂಸ್ಕೃತ ಮತ್ತು ಸ್ಥಳೀಯ ಸಾಹಿತ್ಯದಲ್ಲಿ ಎಲ್ಲೋರ ಮತ್ತು ಎಲಿಫೆಂಟಾದ ವಾಸ್ತುಶಿಲ್ಪದಲ್ಲಿ ಇತ್ಯಾದಿಗಳಲ್ಲಿ ಸಂಗೀತ ಮತ್ತು ಇತರ ಲಲಿತ ಕಲೆಗಳಲ್ಲಿ ಸ್ಮೃತಿ ಸಾಹಿತ್ಯದಲ್ಲಿ ಮತ್ತು ಗ್ರೇಟರ್ ಇಂಡಿಯಾದಲ್ಲಿ ಸಂಸ್ಕೃತಿಯ ಪ್ರಸರಣದಲ್ಲಿ ಪ್ರಭಾವ ಬೀರಿತು ಎಂದು ಸೇರಿಸಬಹುದು ನಲವತ್ತಾರು ರಾಜಕೀಯ ಇತಿಹಾಸ ರಾಷ್ಟ್ರಕೂಟರ ಮೂಲವನ್ನು ಕೆಲವು ವಿದ್ವಾಂಸರು ಅಶೋಕನ ಶಿಲಾ ಶಾಸನದಲ್ಲಿ ಉಲ್ಲೇಖಿಸಲಾದ ರಾಜಕೀಯವಾಗಿ ಪ್ರಮುಖ ಬುಡಕಟ್ಟು ರಟ್ಟರು ಅಥವಾ ರಾಷ್ಟ್ರಿಕರಿಂದ ಗುರುತಿಸಿದ್ದಾರೆ ಆದರೆ ಕೃಷ್ಣಶಾಸ್ತ್ರೀ ಆಂಧ್ರ ದೇಶದ ರೆಡ್ಡಿಗಳ ಹೆಸರನ್ನು ಪಡೆದುಕೊಂಡಿದ್ದಾರೆ ಅವರು ಕೃಷಿಕ ವರ್ಗಕ್ಕೆ ಸೇರಿದ ಗ್ರಾಮ ಮುಖ್ಯಸ್ಥರಾಗಿದ್ದರು ಐತಿಹಾಸಿಕವಾಗಿ ರಾಷ್ಟ್ರಕೂಟರು ಯಾದವರು ಎಂದು ಹೇಳಿಕೊಳ್ಳುತ್ತಾರೆ ರಾಷ್ಟ್ರಕೂಟರು ಬಾದಾಮಿಯ ಚಾಲುಕ್ಯರ ಸಾಮಂತರಾಗಿ ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭಿಸಿದರು ಮತ್ತು ಅಂತಿಮವಾಗಿ ಅವರು ಎಂಟನೇ ಶತಮಾನದ ಮಧ್ಯದಲ್ಲಿ ಚಾಲುಕ್ಯರನ್ನು ಹಿಂದಿಕ್ಕಿ ತಮ್ಮದೇ ಆದ ರಾಜವಂಶವನ್ನು ಸ್ಥಾಪಿಸಿದರು ರಾಷ್ಟ್ರಕೂಟ ರಾಜವಂಶದ ಸ್ಥಾಪಕ ದಂತಿದುರ್ಗ ಗಮನಾರ್ಹ ಸಾಮರ್ಥ್ಯಗಳನ್ನು ಹೊಂದಿದ್ದ ರಾಜ ಅವರ ವೃತ್ತಿಜೀವನದ ಅವಧಿಯಲ್ಲಿ ಅವರು ಸಿಂಧಭೂಪ ಪಲ್ಲವ ನಂದಿವರ್ಮನ್ ಮತ್ತು ಪಾಂಡ್ಯ ಚೋಳ ಪರಮಾರ ಮಾಳವ ಕಳಿಂಗ ಲತಾ ಮತ್ತು ಕೋಸಲ ರಾಜರನ್ನು ವಶಪಡಿಸಿಕೊಂಡರು ಎಂದು ಹೇಳಲಾಗುತ್ತದೆ ಇದಾದ ನಂತರ ಅವರು ಹೆಚ್ಚು ಕಾಲ ಬದುಕಲಿಲ್ಲ ಮತ್ತು ಕ್ರಿ ಶ ಏಳುನೂರ ಐವತ್ತಾರರಲ್ಲಿ ಮೂವತ್ತಾರು ಅಥವಾ ಮೂವತ್ತೇಳು ವಯಸ್ಸಿನಲ್ಲಿ ನಿಧನರಾದರು ಕೃಷ್ಣ ಏಳುನೂರ ಐವತ್ತಾರರಿಂದ ಏಳುನೂರ ದಂತಿದುರ್ಗ ಮಕ್ಕಳಿಲ್ಲದೆ ನಿಧನರಾದರು ಮತ್ತು ಆದ್ದರಿಂದ ಅವರ ಚಿಕ್ಕಪ್ಪ ಕೃಷ್ಣ ಅವರ ನಂತರ ಉತ್ತರಾಧಿಕಾರಿಯಾದರು ಅವರ ಸುಮಾರು ಹತ್ತೊಂಬತ್ತು ವರ್ಷಗಳ ಆಳ್ವಿಕೆಯು ರಾಷ್ಟ್ರಕೂಟರ ಕಲಾ ಇತಿಹಾಸದಲ್ಲಿ ಒಂದು ಮಹತ್ವದ ಯುಗವಾಗಿದೆ ಮನೆಯಲ್ಲಿ ತನ್ನ ಸ್ಥಾನವನ್ನು ದೃಢಪಡಿಸಿಕೊಂಡ ನಂತರ ಅವನು ಚಾಲುಕ್ಯ ರಾಜಧಾನಿಯ ಕಡೆಗೆ ಸಾಗಿ ಅವರ ಕೊನೆಯ ಪ್ರತಿರೋಧವನ್ನು ಮುರಿದನು ನಂತರ ಅವನು ಗಂಗಾ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿ ಶ್ರೀಪುರುಷನನ್ನು ಸೋಲಿಸಿ ಅವನ ಅಧೀನತೆಯನ್ನು ಒಪ್ಪಿಕೊಂಡನು ಪೂರ್ವ ಚಾಲುಕ್ಯ ದೊರೆ ವಿಷ್ಣುವರ್ಧನ ಐವಿ ಕೃಷ್ಣನ ಶ್ರೇಷ್ಠತೆಯನ್ನು ಒಪ್ಪಿಕೊಳ್ಳುವಂತೆ ಒತ್ತಾಯಿಸಲ್ಪಟ್ಟನು ಈ ವಿಜಯಗಳು ಅವನಿಗೆ ಚಾಲುಕ್ಯ ಪ್ರದೇಶದ ದಕ್ಷಿಣ ಗಡಿಯನ್ನು ಮತ್ತು ಪೂರ್ವ ಚಾಲುಕ್ಯ ಆಳ್ವಿಕೆಯ ಒಂದು ಭಾಗವನ್ನು ತಂದವು ಅವನು ಕೊಂಕಣವನ್ನು ವಶಪಡಿಸಿಕೊಂಡನು